ಮೀನರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ನಾನು ಮೀನರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳ ವಿಡಿಯೋವನ್ನ ತಿಳಿಸಲಿದ್ದೇನೆ. ಮೀನರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಐದು ಶುಭ ವಿಚಾರಗಳನ್ನ ನಾನು ಸಿದ್ಧಪಡಿಸ್ಕೊಂಡು ಬಂದಿದ್ದೇನೆ, ಗ್ರಹಜ್ಞನು ಗ್ರಹಸ್ಥಿತಿಗಳ ಆಧಾರದ ಮೇಲೆ, ಆಯ್ತಲ್ವಾ? ಸೊ ಅದರಿಂದ ಪ್ರತಿಯೊಬ್ಬ ಮೀನರಾಶಿಯವರಿಗೆ ವಿಡಿಯೋ ರೀಚ್ ಆಗ್ಬೇಕಾದ್ರಿಂದ ದಯವಿಟ್ಟು ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಆದಷ್ಟು ಜಾಸ್ತಿ ಶೇರ್ ಮಾಡಿ. ಪ್ರತಿಯೊಬ್ಬ ಮೀನರಾಶಿಯವರಿಗೆ ವಿಡಿಯೋ ರೀಚ್ ಆಗಲಿ. ನೀವೇನಾದ್ರು ಯೂಟ್ಯೂಬ್ ಅಲ್ಲಿ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೆಳಗೆ ಸಬ್ಸ್ಕ್ರೈಬ್ ಅಂತ ಬಿಡ್ರಂತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಕೊಳ್ಳಿ. ಫೇಸ್ಬುಕ್ ಅಲ್ಲಿ ನಮ್ಮ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮೊದಲನೇದಾಗಿ ಜುಲೈ ತಿಂಗಳ ಗ್ರಹ ಸ್ಥಿತಿಗಳನ್ನು ನೋಡೋಣ. ಜುಲೈ ಆರನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹನ ಎಂಟ್ರಿ ಆಗಲಿದೆ. ಜುಲೈ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಕುಜಗ್ರಹನ ಎಂಟ್ರಿ ಆಗಲಿದೆ. ಜುಲೈ ಹದಿನಾರನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹದ ಸಂಚಾರ, ಅಂದ್ರೆ ಅಲ್ಲಿಗೆ ಎಂಟ್ರಿ ಆಗಲಿದೆ. ಇನ್ನು ಜುಲೈ ಹತ್ತೊಂಬತ್ತನೇ ತಾರೀಕು ಸಿಂಹ ರಾಶಿಗೆ ಬುಧಗ್ರಹನ ಸಂಚಾರವಾಗಲಿದೆ. ಇದು ಜುಲೈ ತಿಂಗಳ ಗ್ರಹಸ್ಥಿತಿಗಳು. ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರಬೇಕಾದ್ರೆ ಏನಿದೆ ಶುಭ ವಿಚಾರಗಳು ಅಂತ ನೋಡೋಣ. ಎಚ್ಚರಿಕೆಗಳಿಲ್ಲ ಅಂತಲ್ಲ, ಜುಲೈ ತಿಂಗಳ ಎಚ್ಚರಿಕೆಗಳು ಇರುತ್ತೆ ಮೀನರಾಶಿಯವರದು. ಅದು ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಈ ವಿಡಿಯೋದಲ್ಲಿ ಶುಭ ವಿಚಾರಗಳು ಮಾತ್ರ. ಮೊದಲನೇ ಶುಭ ವಿಚಾರ ಜುಲೈ ತಿಂಗಳಿಗೋಸ್ಕರ ಮೀನರಾಶಿಯವರಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ತಿಂಗಳ ಜುಲೈ ತಿಂಗಳ ಮೊದಲ ವಾರದ ನಂತರ ಶುಕ್ರ ಗ್ರಹ ಏನು ಪಂಚಮ ಕರ್ಕಾಟಕ ರಾಶಿಗೆ ಬರ್ತಾನೆ. ಪಂಚಮದಲ್ಲಿ ಶುಕ್ರ, ಅದ್ಭುತವಾದಂತಹ ಒಂದು ಯೋಗ ಫಲ ಇದು. ಈ ಪಂಚಮದ ಶುಕ್ರ ಬಲದಿಂದ ನೀವು ಮಾಡಬೇಕು ಅನ್ಕೊಂಡಿದ್ದಂತಹ ಕೆಲಸಕ್ಕೆ ಕೆಲಸಗಳಿಗೆ ಅವಶ್ಯವಿರುವಂತಹ ದುಡ್ಡು, ಏನೇನೋ ಒಂದಿಷ್ಟು ಕೆಲಸಗಳು ಮಾಡ್ಬೇಕು. ಇವಾಗ ಯಾರೋ ಸೈಟ್ ತಗೋಬೇಕು ಅನ್ಕೊಂಡಿರ್ತೀರಾ ನೀವು ಮೀನ್ ರಾಶಿಯವರು, ದುಡ್ಡಿಲ್ಲ, ದುಡ್ಡು ವ್ಯವಸ್ಥೆ ಆಗ್ಬಿಡುತ್ತೆ. ಮನೆ ತಗೋಬೇಕು ಅನ್ಕೊಂಡಿರ್ತೀರಾ, ದುಡ್ಡಿಲ್ಲ, ದುಡ್ಡು ವ್ಯವಸ್ಥೆ ಆಗ್ಬಿಡುತ್ತೆ. ಅಥವಾ ಏನೋ ಒಂದು ಕಾರ್ ತಗೋಬೇಕು, ಬೈಕ್ ತಗೋಬೇಕು, ಅಥವಾ ಯಾವ್ದೋ ಒಂದಿಷ್ಟು ಕೆಲಸಗಳು ಮಾಡಬೇಕು, ಮಕ್ಕಳ ಮದುವೆಗೆ ಸಿದ್ಧಪಡಿಸ್ಬೇಕು, ದುಡ್ಡು ಬೇಕು, ಮಕ್ಕಳ ಮದುವೆ ಫಿಕ್ಸ್ ಆಗ್ಬಿಡುತ್ತೆ, ದುಡ್ಡು ಬೇಕು, ದುಡ್ಡು ವ್ಯವಸ್ಥೆ. ಹೀಗೆ ಮೀನರಾಶಿಯವರು ಏನೇನೋ ಕೆಲಸಗಳು ಮಾಡಬೇಕು ಅಂತ ಅನ್ಕೊಂಡಿರ್ತೀರಲ್ಲ, ನೀವು ಮಾಡಬೇಕು ಅನ್ಕೊಂಡಿದ್ದಂತಹ ಕೆಲಸಗಳಿಗೆ ಅವಶ್ಯಕತೆ ಇರುವಂತಹ ಹಣ ಇದೆಯಲ್ಲ, ಅದು ನಿಮಗೆ ಹೊಂದಾಣಿಕೆ ಆಗಲಿದೆ ಪಂಚಮದ ಶುಕ್ರನ ಬಲದಿಂದಾಗಿ. ಅದು ಜುಲೈ ತಿಂಗಳ ಮೊದಲ ವಾರದ ನಂತರ. ಅಥವಾ ನೀವು ಈಗಾಗಲೇ ದುಡ್ಡು ಸಿಗುತ್ತೆ, ಇದರಿಂದ ನನಗೆ ದುಡ್ಡು ಸಿಗುತ್ತೆ ಅಂತ ಒಂದಿಷ್ಟು ಕೆಲಸಗಳು ಮಾಡಿರ್ತೀರಲ್ಲ, ಆ ದುಡ್ಡು ಏನ್ ನಿಮಗೆ ಸಿಗಬೇಕೋ ಅದು ನಿಮಗೆ ಮೊದಲ ವಾರದ ನಂತರ ಸಿಗುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಹಣಕಾಸಿನ ನಿಮ್ಮ ಎಲ್ಲ ಜುಲೈ ತಿಂಗಳ ನಿಮ್ಮ ಎಲ್ಲ ಹಣಕಾಸಿನ ವಿಚಾರಗಳಲ್ಲಿ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದಲೇ ನಾವು ಜೂನ್ ಇಪ್ಪತ್ತೆರಡಕ್ಕೆ ಒಂದು ವಿಶೇಷವಾದಂತಹ ಧನಲಕ್ಷ್ಮಿ ಹೋಮವನ್ನು ಮಾಡಿ ವಿಶೇಷ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಉಂಗುರದ ಬಗ್ಗೆ ವಿಡಿಯೋ ಎಂಡಲ್ಲಿ ನಿಮಗೆ ವಿಶೇಷವಾಗಿ ತಿಳಿಸ್ತೇನೆ, ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಗೊತ್ತಾಗುತ್ತೆ.
ಎರಡನೇ ಶುಭ ವಿಚಾರ ಮೀನರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಹತ್ತೊಂಬತ್ತನೇ ತಾರೀಕಿನ ತನಕ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಇದೆ. ಹತ್ತೊಂಬತ್ತರ ನಂತರ ಅಲ್ಲ, ಹತ್ತೊಂಬತ್ತನೇ ತಾರೀಕಿನ ತನಕ ಅಂದ್ರೆ ಮೊದಲ ಎರಡನೇ ವಾ ಎರಡು ಮೊದಲ ಎರಡು ವಾರಗಳು ಅಥವಾ ಮೂರನೇ ವಾರದ ತನಕ ಏನಾಗತ್ತೆ ನಿಮಗೆ ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ, ತುಂಬಾ ಅನುಕೂಲವಾಗಲಿದೆ ಹತ್ತೊಂಬತ್ತನೇ ತಾರೀಕಿನ ತನಕ. ಅಷ್ಟೇ ಅಲ್ಲ, ನಿಮ್ಮ ಮಾತಿಗೆ ತುಂಬಾ ಬೆಲೆ ಬರಲಿದೆ. ಒಂದು ಸನ್ನಿವೇಶವನ್ನು ಹೇಳ್ಬಿಡ್ತೇನೆ, ನೀವು ನಿಮ್ಮ ಮಾತನ್ನು ತುಂಬಾ ಚೆನ್ನಾಗಿ ಬಳಸ್ಕೊಳ್ತೀರಾ ಈ ಒಂದು ಜುಲೈ ತಿಂಗಳಲ್ಲಿ. ಆ ಯಾರೋ ಒಬ್ರು ನಿಮಗೆ ಸಂಬಂಧ ಇಲ್ಲದೆ ಇರತಕ್ಕಂಥವ್ರೊಬ್ಬ ವ್ಯಕ್ತಿ ಕಷ್ಟದಲ್ಲಿರ್ತಾರೆ, ಆದ್ರೆ ನೀವು ತುಂಬಾ ಕಷ್ಟಪಟ್ಟು ಅವರಿಗೆ ಸಹಾಯ ಮಾಡ್ತೀರಾ. ಅವ್ರನ್ನ ಹೆಂಗಾರ ಮಾಡ ಆ ಕಷ್ಟದಿಂದ ಅವ್ರನ್ನ ಬಿಡುಗಡೆ ಮಾಡಿಸ್ಬೇಕು ಅಂತ ಬಹಳ ಒದ್ದಾಡ್ತೀರಾ ನೀವು. ಏನ್ ನಿಮ್ಗೆ ಸಂಬಂಧ ಇಲ್ದಿರುವಂತ ವ್ಯಕ್ತಿಗೋಸ್ಕರ ಯಾಕೆ ಇಷ್ಟು ಕಷ್ಟಪಡ್ತಿದ್ರ ಅಂದ್ರೆ, ಇಂಡೈರೆಕ್ಟ್ ಆಗಿ ಅವರು ಆ ಕಷ್ಟದಿಂದ ಹೊರ ಬಂದ್ರೆ ನಿಮಗೆಲ್ಲೋ ಒಂದ್ ಕಡೆ ತುಂಬಾ ಅನುಕೂಲವಾಗಲಿದೆ. ಯಾವ್ದೋ ನಿಮ್ ದುಡ್ಡು ಸಿಗಾಕೊಂಡಿರ್ತದೆ, ಅಥವಾ ನಿಮ್ದು ಯಾವ್ದೋ ಒಂದು ವ್ಯವಸ್ಥೆ ಸಿಗಾಕೊಂಡಿರುತ್ತೆ, ನಿಮ್ದು ಏನೋ ಒಂದು ಕೆಲಸ ಕಾರ್ಯ ಆಗ್ಬೇಕು, ಅವರಿಂದನೇ ಆಗ್ಬೇಕು, ಅವರೇ ಅರ್ಜೆಂಟಾಗಿ ಸಮಸ್ಯೆಯಲ್ಲಿ ಸಿಗಾಕೊಂಡಿದ್ದಾರೆ. ಸೊ ನೀವೀಗ ಮೀನ್ ರಾಶಿಯವ್ರು ಏನ್ ಮಾಡ್ತೀರಾ, ನಿಮಗೆ ಸಂಬಂಧ ಪಡೆದಂತಹ ವ್ಯಕ್ತಿಯವರು, ನಿಮ್ಗೇನ್ ರಿಲೇಷನ್ ಅಲ್ಲ ಏನೂ ಅಲ್ಲ, ಬಟ್ ಅವ್ರೇನೋ ಕಷ್ಟದಲ್ಲಿದ್ದಾರೆ ಅಂತ ನೀವು ತುಂಬಾ ನಿಮ್ಗಿರೋ ಇನ್ಫ್ಲೂಯೆನ್ಸ್ ಎಲ್ಲ ಬಳಸಿ ಹೆಂಗಾರ ಮಾಡ ಅವ್ರ ಏನಾರ ಮಾಡ ಅವ್ರನ್ನ ಆ ಕಷ್ಟದಿಂದ ಹೊರಗೆ ಎಳಿಬೇಕು ಅಂತ. ಹೊರಗೆ ಇರ್ತಕ್ಕಂಥವ್ರಿಗೆ ಆಶ್ಚರ್ಯ, ಯಾಕೆ ಇವ್ರು ಯಾಕೆ ಇಷ್ಟು ಕಷ್ಟ ತಲೆ ಕೆಡಿಸ್ಕೊಂಡಿದ್ದಾರೆ ಅಂತ. ಆದ್ರೆ ಎಲ್ಲರಿಗೂ ಗೊತ್ತಿಲ್ದಿರೋ ವಿಚಾರ ಏನಪ್ಪಾ ಅಂದ್ರೆ, ಅವರು ಆ ಕಷ್ಟದಿಂದ ಹೊರಬಂದ್ರೆ ಮಾತ್ರ ನಿಮಗೆ ಅನುಕೂಲ. ನಿಮ್ದೇನೋ ಒಂದು ದುಡ್ಡು ಸಿಗಾಕೊಂಡಿರೋದು, ಅಥವಾ ನಿಮ್ದೇನೋ ಒಂದು ಕೆಲಸ ಅರ್ಧಂಬರ್ಧ ಆಗಿರೋದು, ಅಥವಾ ನಿಮ್ಗೇನೋ ಒಂದು ಅನು ಅದಿದೆ. ಸೊ ಆದ್ರಿಂದ ಬೇರೆ ಯಾರೊಬ್ರಿಗೋಸ್ಕರ ತುಂಬಾ ಕಷ್ಟ ಪಡ್ತೀರಾ. ಇದು ಸಿಚುವೇಶನ್ ತುಂಬಾ ಚೆನ್ನಾಗಿ ಕಂಡು ಬರ್ತಾ ಇದೆ ನನಗೆ. ಇರ್ಲಿ, ಬಟ್ ಹತ್ತೊಂಬತ್ತನೇ ತಾರೀಕಿನ ತನಕ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲವಾಗಲಿದೆ, ನಿಮ್ಮ ಮಾತಿಗೆ ತುಂಬಾ ಬೆಲೆ ಬರಲಿದೆ, ನೀವು ತುಂಬಾ ಇನ್ಫ್ಲೂಯೆನ್ಸಿಯಲ್ ಇನ್ಫ್ಲೂಯೆನ್ಷಿಯಲ್ ಪರ್ಸನ್ ಆಗ್ತೀರಾ ಅಂತ ಕಂಡು ಬರ್ತಾ ಇದೆ. ಒಳ್ಳೇದಾಗ್ಲಿ. ಈ ಜನಾಕರ್ಷಣೆ ಅನ್ನತಕ್ಕಂಥದ್ದು ಬಹಳ ಮುಖ್ಯ. ಈ ವಶೀಕರಣ ಅಲ್ಲ ನಾನು ಮಾತಾಡ್ತಿರೋದು, ಜನಾಕರ್ಷಣೆ. ಜನ ನಮ್ಮನ್ನು ನೋಡಿ ಆಕರ್ಷಿತರಾಗಿ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನಮ್ಮತ್ತೆಲ್ಲ ತಿರುಗಬೇಕು ಅಂತ. ಸೊ ಅದಕ್ಕೆ ಅನುಕೂಲವಾಗುವಂಥದ್ದು ಜೂನ್ ಇಪ್ಪತ್ತೆರಡನೇ ತಾರೀಕು ಒಂದು ವಿಶೇಷವಾದಂತಹ ಒಂದು ದೇವತಾ ಆರಾಧನೆಯನ್ನ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ವಿಶೇಷವಾದ ಒಂದು ತ್ರಿಶಕ್ತಿ ಉಂಗುರಗಳಲ್ಲಿ ಒಂದು ಧನಲಕ್ಷ್ಮಿ ಒಂದಾದ್ರೆ ಎರಡನೇದೇ ತ್ರೈಲೋಮೋ ತ್ರೈಲೋಕ್ಯ ಮೋಹನಕರ ಗಣಪತಿ. ಆ ಈ ವಿಚಾರವನ್ನ ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ, ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ. ಒಂದು ವಿಶೇಷವಾದ ದೇವತಾರಾಧನೆ, ವಿಶೇಷವಾದ ಪ್ರಸಾದ ಇದೆ ನಿಮಗೆ. ಮೂರನೇ ಶುಭ ವಿಚಾರ ಮೀನರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಜುಲೈ ಆರನೇ ತಾರೀಕಿಂದ ಜುಲೈ ಹದಿನಾರನೇ ತಾರೀಕಿನ ತನಕ ಲಾಭ ತುಂಬಾ ಚೆನ್ನಾಗಿದೆ. ಯಾಕೆಂದ್ರೆ ಈ ಪಂಚಮದ ಶುಕ್ರ ಅಂತ ಮೊದಲನೇ ಪಾಯಿಂಟ್ ಹೇಳಿದ್ನಲ್ಲ, ಅವರ ಪೂರ್ಣ ದೃಷ್ಟಿ ನಿಮ್ಮ ಲಾಭ ಸ್ಥಾನದ ಮೇಲೆ ಇರುತ್ತೆ. ಸೊ ಆರನೇ ತಾರೀಕಿಂದ ಹದಿನಾರನೇ ತಾರೀಕಿನ ತನಕ ಲಾಭ ತುಂಬಾ ಚೆನ್ನಾಗಿದೆ, ವ್ಯಾಪಾರ ಲಾಭ, ಧನ ಲಾಭ ಇದೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಕಂಡು ಬರ್ತಾ ಇದೆ. ಇದರಲ್ಲಿ ಒಂದು ಸೂಕ್ಷ್ಮ ನಿಮ್ಗೆ ಹೇಳಬೇಕು ಅಂದ್ರೆ, ಒಂದ್ ಕಡೆ ಕಳ್ಕೊಂಡಿದ್ದನ್ನ ಇನ್ನೊಂದ್ ಕಡೆ ನೀವು ಪಡ್ಕೊಳ್ತೀರಾ ಅಂತ ಕಂಡು ಬರ್ತಾ ಇದೆ. ಅಲ್ಲಿ ಏನಪ್ಪಾ ಅಂತಂದ್ರೆ, ದೇವರು ನಿಮಗೆ ಬೇರೆ ಕಡೆ ಇನ್ನೊಂದು ರೀತಿಯಲ್ಲಿ ವಾಪಸ್ ಕೊಡಿಸ್ಬಿಡ್ತಾನೆ ಅಂತ. ಇಲ್ಲೆಲ್ಲೋ ಕಳ್ಕೊಂಡ್ರೆ, ಎಲ್ಲೋ ಒಂದ್ ಕಡೆ ಕಳ್ಕೊಂತ ಇದ್ದೀರಾ, ನಿಮಗೆ ಗೊತ್ತಾಗ್ತಾ ಇದೆ ಇದು ಹೋಗ್ತಾ ಇದೆ ಅಥವಾ ಹೋಯ್ತು ಇದು ಹೋಗ್ಬಿಡುತ್ತೆ ಅಂತ ಹೇಳಿ, ದೇವ್ರು ಇನ್ನೊಂದ್ ಕಡೆಯಿಂದ ಬೇರೆ ರೀತಿಯಲ್ಲಿ ಅದನ್ನ ವಾಪಸ್ ಕೊಡಬಹುದೇನೋ ಅಂತ ಅನಿಸ್ತಾ ಇದೆ. ಸೊ ಅದರಿಂದ ಒಂದ್ ಕಡೆ ಕಳ್ಕೊಂಡಿದ್ರೆ ಇನ್ನೊಂದ್ ಕಡೆ ಪಡ್ಕೋಬಹುದು, ಅಥವಾ ದೇವ್ರು ಇನ್ನೊಂದು ಸ್ವರೂಪದಲ್ಲಿ ನಿಮಗೆ ಒಳ್ಳೇದನ್ನ ಮಾಡಬಹುದು, ಅಥವಾ ಇಲ್ಲ ಅಂದ್ರೆ ಡೈರೆಕ್ಟ್ ಆಗಿ ನಿಮಗೆ ಲಾಭಗಳು ತುಂಬಾ ಚೆನ್ನಾಗಿ ಆಗುತ್ತೆ. ಆರರಿಂದ ಹದಿನಾರು ಅನ್ನುವಂಥದ್ದು ಆ ಏನೋ ಒಂದು ಮಾರ್ಕ್ ಮಾಡಿ ಇಟ್ಕೊಂಬಿಡಿ. ಜುಲೈ ಆರರಿಂದ ಹದಿನಾರು ಏನೇ ಜಾಸ್ತಿ ಲಾಭವನ್ನು ಮಾಡಿದ್ರು ಆ ಸಮಯದಲ್ಲಿ ಹೆಚ್ಚಿನ ಪ್ರಯತ್ನ ಮಾಡಿ ತುಂಬಾ ಚೆನ್ನಾಗಿ ಲಾಭವಾಗುವ ಸಾಧ್ಯತೆಗಳು ಆ ಸಂದರ್ಭದಲ್ಲಿ ಜಾಸ್ತಿ ಇದೆ. ಅದಾಯ್ತಲ್ವಾ? ಈ ಕಳ್ಕೊಂಡಿದ್ದನ್ನ ಪುನಃ ಪಡ್ಕೊಳ್ಳೋಕ್ಕೋಸ್ಕರವಾಗಿ ವಿಶೇಷವಾಗಿ ನೀವು ಪ್ರಯತ್ನ ಮಾಡ್ತಾ ಇರ್ತೀರಾ, ಎಲ್ಲರೂ ಸಹ ಮಾಡ್ತಾರೆ ಅವ್ರವ್ರು ಕಳ್ಕೊಂಡಿದ್ದ ಪ್ರಯತ್ನ ಮಾ ಅಂದ್ರೆ ವಾಪಸ್ ಪಡ್ಕೊಳ್ಳೋಕೆ. ಅದು ನೀವು ಕಳ್ಕೊಂಡ ಅಧಿಕಾರ ಇರಬಹುದು, ವ್ಯಕ್ತಿ ಇರಬಹುದು, ವಸ್ತು ಇರಬಹುದು, ಏನೇ ಆಗಿರ್ಬೋದು. ನಿಮ್ ಕೈ ದಾಟೋಯ್ತು, ಮುಗೀತು ಸರ್, ನಾನು ಕಳ್ಕೊಂಡೆ ಅದನ್ನ, ಮತ್ತೆ ಸಿಗುತ್ತಾ, ಅದು ಸಿಗುತ್ತಾ, ವಾಪಸ್ ಸಿಗ್ಬೇಕಲ್ಲ, ಅದು ನನಗೆ ಬೇಕಲ್ಲ ಅದು ಅಂತಂದ್ರೆ ಅದಕ್ಕೊಂದು ದೇವತಾರಾಧನೆ ಇದೆ. ಅದೇ ಕಾರ್ತವೀರ್ಯಾರ್ಜುನ. ಆ ಒಂದು ವಿಶೇಷವಾದ ಆರಾಧನೆ, ವಿಶೇಷವಾದ ಶಕ್ತಿ, ತ್ರಿಶಕ್ತಿಗಳಲ್ಲಿ ಮೂರನೇದು. ಈ ವಿಡಿಯೋ ಎಂಡಲ್ಲಿ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ, ದಯವಿಟ್ಟು ವಿಡಿಯೋ ಎಂಡ್ ತನಕ ನೋಡಿ. ಕಾರ್ತವೀರ್ಯಾರ್ಜುನ ದೇವತಾರಾಧನೆ. ನಾಲ್ಕನೇ ಶುಭ ವಿಚಾರ ಮೀನರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮೀನರಾಶಿಯವರು ನಿಮ್ಮ ಕುಟುಂಬದಲ್ಲಿ ಯಾವುದೇ ರೀತಿಯಾದಂತಹ ಜಗಳ ಮನಸ್ತಾಪ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂತಹ ಜಗಳ ಮನಸ್ತಾಪ, ಪಿತ್ರಾರ್ಜಿತ ಆಸ್ತಿಗೆ ವಿಚಾರಗಳಲ್ಲಿ ಜಗಳ ಮನಸ್ತಾಪ ಏನೇ ಇರಲಿ, ನಿಮ್ಮ ಕುಟುಂಬದ ಜಗಳ ಮನಸ್ತಾಪಗಳನ್ನ ಸರಿ ಮಾಡ್ಲಿಕ್ಕೆ ಶತಾಯ ಗತಾಯ ಪ್ರಯತ್ನಗಳನ್ನ ಮಾಡ್ತೀರಾ. ಬಹುಶಃ ಯಶಸ್ವಿಯೂ ಸಹ ಆಗುವ ಸಾಧ್ಯತೆ ಜಾಸ್ತಿ ಇದೆ. ಯಾಕೆಂದ್ರೆ ನಿಮ್ಮ ಮನೆಯ ನಿಮ್ಮ ಮನೆಯ ಜಗಳ ಮನಸ್ತಾಪಗಳು, ಆಮೇಲೆ ಕುಟುಂಬ ಕಲಹಗಳು, ಇದನ್ನ ಸರಿ ಮಾಡ್ಕೊಳ್ಳೋಕೆ ತುಂಬಾ ಪ್ರಯತ್ನ ಮಾಡ್ತಾರೆ. ತುಂಬಾ ಪ್ರಯತ್ನಗಳು ನಿಮ್ಮ ಕಡೆಯಿಂದ ಆಗತ್ತೆ, ಅದು ಯಶಸ್ವಿ ಸಹ ಆಗಲಿ. ಅದಕ್ಕೆ ಸಂಬಂಧಪಟ್ಟಂತಹ ದೇವತಾರಾಧನೆಗಳು, ಕುಜನ ಆರಾಧನೆ, ಆಮೇಲೆ ನಾಗಾರಾಧನೆ, ಇದೆಲ್ಲ ಮಾಡ್ತಾ ಇದ್ದೇವೆ. ವಿಡಿಯೋ ಎಂಡಲ್ಲಿ ನೋಡಿ, ಅದು ನಿಮಗೆ ತುಂಬಾ ಸಹಕಾರಿ ಆಗಲತ್ತೆ. ನೀವು ಅನ್ಕೊಂಡ್ರೆ ನಮ್ಮ ಈ ಹೆಂಗಾರ ಮಾಡಿ ನಮ್ಮ ಈ ಫ್ಯಾಮಿಲಿ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು, ಈ ಫ್ಯಾಮಿಲಿ ಜಗಳ ಮನಸ್ತಾಪಗಳು ಸಾಲ್ವ್ ಮಾಡಬೇಕು ಅಂತ ನಿಮಗಿದ್ರೆ ಖಂಡಿತ ಈ ವಿಡಿಯೋ ಎಂಡ್ ತನಕ ನೋಡಿ, ಖಂಡಿತ ನಿಮ್ಗೆ ಅನುಕೂಲ ಆಗತ್ತೆ. ಅದರಲ್ಲಿ ವಿಶೇಷ ಪರಿಹಾರವನ್ನು ಹೇಳಿದ್ದೇನೆ ನಾನು. ಐದನೇ ಶುಭ ವಿಚಾರ ಮೀನರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಆಂಗ್ಲ ಭಾಷೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ, ರೇ ಆಫ್ ಹೋಪ್, ಆಶಾಕಿರಣ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಸೊ ಈ ಎಷ್ಟೇ ಕಷ್ಟದಲ್ಲಿರ್ಲಿ ನೀವು ಮೀನರಾಶಿಯವರು, ಅದು ಆರ್ಥಿಕ ಕಷ್ಟ ಆಗಿರಬಹುದು, ಅದು ಮಾನಸಿಕ ಕಿರಿಕಿರಿ ಆಗಿರಬಹುದು, ಅಥವಾ ಆರೋಗ್ಯ ಬಾಧೆ ಆಗಿರಬಹುದು, ನಿಮ್ಗೆ ಏನೇ ಇರಲಿ, ಒನ್ ರೇ ಆಫ್ ಹೋಪ್, ಒಂದು ಆಶಾಕಿರಣ ನಿಮಗಿದ್ದೇ ಇರುತ್ತೆ. ಅದು ದೇವತಾರಾಧನೆ ಮೂಲಕ ನಾನು ಪಡ್ಕೊಳ್ಬಹುದು, ಅಥವಾ ಈ ಗೋಚಾರ ಫಲ ನೋಡಿದಾಗ ಜುಲೈ ತಿಂಗಳಲ್ಲಿ ಏನೇ ಕಷ್ಟಗಳು ನಿಮಗೆ ಎದುರಿಸಬೇಕಾದ ಪರಿಸ್ಥಿತಿ ಬಂದ್ರು ಒಂದು ಆಶಾಕಿರಣ, ಈ ಮೂಲಕ ಹೋದರೆ, ಇದೊಂದನ್ನು ಮಾಡಿದರೆ, ಈ ರೀತಿಯಲ್ಲಿ ಪ್ರಯತ್ನ ಮಾಡಿದ್ರೆ, ಇಂಥವ್ರನ್ನ ಸಂಪರ್ಕಿಸಿದರೆ, ಇದೇ ರೀ ಅಂದ್ರೆ ನಿಮ್ಗೆ ಆಶಾಕಿರಣ ಅದು ಹಾಗೆ ಮಾಡಿದ್ರೆ ಇದು ಈ ಸಮಸ್ಯೆ ಬಗೆಹರಿಯುತ್ತೆ ಅಂತ. ಎಲ್ಲ ಬಾಗಿಲುಗಳು ಮುಚ್ಚಿದೆ ಅಂತ ಅನಿಸಿದ್ರು ಸಹ ಯಾವುದೋ ಒಂದು ಬಾಗಿಲು ತೆರೆಯುತ್ತೆ ನಿಮಗೋಸ್ಕರ. ಸೊ ಈ ಆಶಾಕಿರಣ ಅನ್ನತಕ್ಕಂಥದ್ದು ನಿಮ್ಮಲ್ಲಿ ಇಟ್ಕೊಳ್ಳಿ, ಖಂಡಿತವಾಗಿ ಆಗತ್ತೆ.
ದೇವತಾರಾಧನೆಗಳ ಅವಶ್ಯಕತೆ ಇದ್ದೇ ಇರುತ್ತೆ, ಆಯ್ತಲ್ವಾ? ಸೊ ಎಚ್ಚರಿಕೆಗಳ ವಿಡಿಯೋದಲ್ಲಿ ನೋಡೋಣ ಇನ್ನ ಏನೇನು ಸಮಸ್ಯೆಗಳಾಗಬಹುದು ಅನ್ನುವಂಥದ್ದು. ಬಟ್ ಒಂದ್ ಹೇಳ್ತೇನೆ ನಿಮಗೆ, ಧೃತಿಗೆಡಬೇಡಿ, ಧೈರ್ಯ ಬಿಡಬೇಡಿ. ಧೈರ್ಯಂ ಸರ್ವತ್ರ ಸಾಧನಂ, ಎಲ್ಲ ಕಡೆ ಧೈರ್ಯವಾಗಿರಿ. ಒನ್ ರೇ ಆಫ್ ಹೋಪ್ ಖಂಡಿತವಾಗಿ ಮೀನರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಇದ್ದೇ ಇದೆ, ಅದನ್ನ ನೀವು ಯೋಚನೆ ಮಾಡಬೇಡಿ. ವಿಶೇಷವಾಗಿ ಪರಿಹಾರಗಳು ಹೇಳ್ತಾನೆ, ಪರಿಹಾರಗಳು ನೋಡೋಣ. ವಿಶೇಷವಾದಂತಹ ಪರಿಹಾರ ಏನಪ್ಪಾ ಅಂದ್ರೆ, ಜುಲೈ ತಿಂಗಳ ಎಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕು ನಿಮ್ಮದು ಅನ್ನುವ ಕಾರಣಕ್ಕೋಸ್ಕರ ಸ್ವಲ್ಪ ಮುಂಚೆ ಅಂದ್ರೆ ಜೂನ್ನಲ್ಲಿಯೇ, ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಹುಣ್ಣಿಮೆ, ಅದ್ಭುತವಾದಂತಹ ಪರ್ವಕಾಲ. ಹುಣ್ಣಿಮೆ ಅಂದ್ರೆ ಪೂರ್ಣತಿಥಿ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಗೆ ನಾವು ಬಹಳ ವಿಶೇಷವಾದಂತಹ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಏನಪ್ಪಾ ಅದು ಅಂದ್ರೆ, ಹೋದ ವರ್ಷ ನಾವು ಈ ಹೋಮವನ್ನು ಮಾಡಿದ್ದೀವಿ. ಈ ಒಂದು ಕಾಂಬಿನೇಷನ್ ಹೋಮನ ನಾನು ಹೋದ ವರ್ಷ ಮಾಡಿದಾಗ ನೀವು ನಂಬ್ತಿರೋ ಬಿಡ್ತಿರೋ ಸತ್ಯವಾದ ವಾಕ್ಯವನ್ನು ಹೇಳ್ತಾ ಇದ್ದೇನೆ, ಘಟನೆಗಳನ್ನ, ಸತ್ಯವಾದ ಘಟನೆಗಳನ್ನ ಹೇಳ್ತಾ ಇದ್ದೇನೆ. ಹುಡುಕಿಕೊಂಡು ಬಂದಿದ್ದಾರೆ, ಬರೇ thanks ಹೇಳಕ್ಕೆ ಹುಡುಕೊಂಡ್ ಬಂದಿದ್ದಾರೆ, ಧನ್ಯವಾದಗಳನ್ನ ಹೇಳಲಿಕ್ಕೆ, ಜ್ಯೋತಿಷ್ಯ ಕೇಳಕ್ಕಲ್ಲ, ಧನ್ಯವಾದ ಹೇಳಲಿಕ್ಕೆ ಬಂದಿದ್ದಾರೆ. ಹುಡ್ಕೊಂಡ್ ಬಂದಿದ್ದಾರೆ, ದೂರ ದೂರದಿಂದ ಟ್ರೈನ್ ಹಾಕೊಂಡ್ ಬಂದಿದ್ದಾರೆ. ಗುಳ್ಳೆ ಈ ನೀವು ಹೇಳಿದ್ಮೇಲೆ ಇದೊಂದು ಹೋಮಕ್ಕೆ ಸಂಕಲ್ಪ ಸೇವೆ ಕೊಟ್ಟಿದ್ದೆ, ನೀವು ಕೊಟ್ಟಿದ್ದು ಉಂಗುರ ಹಾಕೊಂಡೆ, ನನ್ನ ಕೆಲಸ ಆಯ್ತು, ನನಗೆ ತುಂಬಾ ಸಂತೋಷ ಆಯ್ತು ಗುರುಳೆ, ಅದಕ್ಕೆ ನಿಮ್ಮನ್ನು ಒಂದ್ಸಲ ನೋಡಿ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ. ಅಪಾಯಿಂಟ್ಮೆಂಟ್ ತಗೊಂಡು ಜ್ಯೋತಿಷ್ಯ ಕೇಳಕ್ ಬಂದಿದ್ದಾರೆ ಅನ್ಕೊಂಡ್ರೆ ಅಲ್ಲ, ನಿಮ್ಮನ್ನ ಭೇಟಿ ಮಾಡಿ ಧನ್ಯವಾದಗಳನ್ನ ಹೇಳಕ್ ಬಂದೆ ಅಂತ. ಸೊ ಅಷ್ಟು ಅದ್ಭುತವಾದ ಕಾಂಬಿನೇಷನ್ ಹೋಮ ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಮಾಡಿದ್ವಿ. ಕರೆಕ್ಟಾಗಿ ಒಂದು ವರ್ಷ ಆಗಿದೆ. ಮತ್ತೆ ಪುನಃ ಅದೇ ಹೋಮವನ್ನ ಮತ್ತೊಂದ್ಸಲ ಮಾಡ್ತಾ ಇದೀವಿ ಈ ವರ್ಷಕ್ಕೋಸ್ಕರವಾಗಿ. ಏನ ಹೋಮ ಅಂತಂದ್ರೆ, ಬಹಳ ಮುಖ್ಯವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಬಹಳಷ್ಟು ಜನಕ್ಕೆ ಇರುತ್ತೆ ಒಂದು ಆಕರ್ಷಣಾ ಶಕ್ತಿ ಚೆನ್ನಾಗಿರ್ಬೇಕು, ನಾವ್ ಯಾರ ಹತ್ರ ಮಾತಾಡಿದ್ರೆ ಯಾರು ಮೈ ಮೇಲೆ ಮಾತ್ರ ಜಗಳ ಮಾಡಕ್ ಬರಬಾರ್ದು, ನಮ್ಮನ್ನ ನೋಡಿದಾಗ ಅವರಿಗೊಂದು ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಉಂಟಾಗಬೇಕು. ವಶೀಕರಣ ಅಲ್ಲ, ತಪ್ಪು ತಿಳ್ಕೊಬೇಡಿ ಅದು. ಯಾಕೆಂದ್ರೆ ತುಂಬಾ ಅಡ್ವರ್ಟೈಸ್ಮೆಂಟ್ ನೋಡಿರ್ತೀರಲ್ಲ ನೀವು, ನಾವು ವಶೀಕರಣ ಮಾಡ್ಕೊಡ್ತೀವಿ, ಅದ್ ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ, ಇದು ಹಾಗಲ್ಲ. ಖಂಡಿತ ದಯವಿಟ್ಟು ಆ ಒಂದು ಆಂಗಲ್ನಲ್ಲಿ ಇದನ್ನ ತಗೊಳಕ್ ಹೋಗ್ಬೇಡಿ. ಇದು ಒಂದು ಉತ್ತಮವಾದಂತಹ ಮಾರ್ಗದಲ್ಲಿ ಒಂದು ಗಂಡ ಹೆಂಡತಿ ಜಗಳ ಆಗ್ತಾರೆ, ಅವರಿಬ್ಬರ ಮಧ್ಯೆ ಒಂದು ಆಕರ್ಷಣಾ ಶಕ್ತಿ ಇದ್ದಾಗ, ಹೆಂಡತಿಗೆ ಗಂಡನ ಮೇಲೆ ಒಂದು ಆಕರ್ಷಣೆ ಇದ್ದಾಗ, ಗಂಡನಿಗೆ ಹೆಂಡತಿಯ ಮೇಲೆ ಆಕರ್ಷಣೆ ಇದ್ದಾಗ ದಾಂಪತ್ಯ ಸುಖ ಚೆನ್ನಾಗಿರುತ್ತೆ. ಸ್ನೇಹಿತರಿಗೆ ಸ್ನೇಹಿತರಲ್ಲಿ ಆಕರ್ಷಣೆ ಇದ್ದಾಗ ಅವರ ಸ್ನೇಹ ತುಂಬಾ ಚೆನ್ನಾಗಿರುತ್ತೆ. ವ್ಯಾಪಾರ ಮಾಡ್ತಕ್ಕಂಥವರಿಗೆ ಆಕರ್ಷಣೆ ಶಕ್ತಿ ಚೆನ್ನಾಗಿದ್ದಾಗ ಎಲ್ಲ ಅವರ ಅಂಗಡಿಯಲ್ಲೇ ತೆಗೆದುಕೊಂಡಾಗ ಇವರಿಗೆ ವ್ಯಾಪಾರ ಅಭಿವೃದ್ಧಿ ಆಗತ್ತೆ. ಯಾವುದೇ ವ್ಯಕ್ತಿಯಾಗಲಿ, ಉದ್ಯೋಗಕ್ಕೆ ಹೋಗ್ತಾ ಇರೋನು, ಕೆಲ್ಸಕ್ಕೆ ಹೋಗ್ತಾ ಇರೋನು, ಅಲ್ಲಿ ಹೋದಾಗ ಸರ್ ಎಲ್ಲರೂ ನನ್ನ ಹತ್ರ ಜಗಳ ಮಾಡ್ತಾರೆ ಗುರುಗಳೇ, ಯಾರು ನೋಡಿದ್ರು ನನ್ನ ಹತ್ರ ದ್ವೇಷ ಸಾಧಿಸ್ಲಿಕ್ಕೆ ಬರ್ತಾರೆ, ನನ್ನ ಕಂಡ್ರೆ ಯಾಕೆ ಯಾರಿಗೆ ಏನಕ್ಕೆ ಸಿಟ್ಟು ಬರ್ತದೆ ನನ್ನ ಕಂಡ್ರೆ ಎಲ್ಲರಿಗೂ ಅನ್ನುವ ಅನುಮಾನ ಇರ್ತದಲ್ಲ ನಿಮ್ಮಲ್ಲಿ. ಆ ಜನಾಕರ್ಷಣೆ ಹೇಗಾಗ್ಬೇಕು, ಆ ಜನಾಕರ್ಷಣೆ ನಿಮಗೆ ಬಹಳ ಮುಖ್ಯ ಅಲ್ವೇ? ಸೊ ಜನಾಕರ್ಷಣೆ ಇದ್ದಾಗ ಧನಾಕರ್ಷಣೆ ಇತ್ಯಾದಿಗಳು ಆಮೇಲೆ ಇದ್ದೇ ಇರುತ್ತೆ ಲೈಫಲ್ಲಿ. ಫಸ್ಟ್ ಜನಾಕರ್ಷಣೆಯು ಬರಲಿ. ಅದಕ್ಕೋಸ್ಕರ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ನಿಮಗೆ ಒಂದು ಸೌಮ್ಯ ಸ್ವಭಾವದಲ್ಲಿ ಸಾತ್ವಿಕ ವಿಧಾನದಲ್ಲಿ ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗುವಂತೆ ಮಾಡುವ ಒಂದು ಶಕ್ತಿ ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮಕ್ಕಿದೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೋಸ್ಕರ ಈ ಒಂದು ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ಒಂದು ಉಂಗುರ ಹೋದ ವರ್ಷ ಕೊಟ್ಟಿದ್ವಿ, ಈಗ ಮತ್ತೆ ಕೊಡ್ತಾ ಇದ್ದೀವಿ. ಈ ಉಂಗುರದಲ್ಲಿ ಮೂರು ವಿಶೇಷವಾದ ತ್ರಿಶಕ್ತಿಯ ಸಂಯೋಗವಾಗಿದೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ತ್ರಿಶಕ್ತಿಗಳಲ್ಲಿ ಒಂದಾದಂತಹ ವಿಶೇಷವಾದಂತಹ ಒಂದು ಶಂಖವನ್ನ ಅಭಿಮಂತ್ರಣೆ ಮಾಡಿ ಇದರಲ್ಲಿ ಇಡಲಾಗಿದೆ. ಸೊ ಶಂಖ ತ್ರೈಲೋಕ್ಯ ಮೋಹನಕರ ಗಣಪತಿ ಒಂದು ಮಿನಿಯೇಚರ್, ಒಂದು ಚಿಕ್ಕದಾದಂತಹ ಶಂಖ ಇದೆ ಇದ್ರ ಒಳಗಡೆ. ಸೊ ಅದನ್ನ ಅದಕ್ಕೋಸ್ಕರ ಅದರಲ್ಲಿ ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾಗಿರ್ತದೆ, ಅದು ತ್ರಿಶಕ್ತಿಗಳಲ್ಲಿ ಒಂದು. ಇನ್ನು ಎರಡನೇದಾಗಿ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇನ ಹೃತಂ ನಷ್ಟಂಚ ಲಭ್ಯತೆ. ಯಾರೋ ನಿಮ್ಮ ಹತ್ರ ಕಿತ್ಕೊಂಡು ಹೋಗಿದ್ದಿರಬಹುದು, ನೀವೇ ಕಳ್ಕೊಂಡಿದ್ದಿರಬಹುದು, ಆ ಅಥವಾ ಹಾಳು ಮಾಡ್ಕೊಂಡಿದ್ದಿರಬಹುದು. ಅದು ವಸ್ತು ಆಗಿರಬಹುದು, ವ್ಯಕ್ತಿಯಾಗಿರಬಹುದು, ಸ್ಥಾನಮಾನಗಳಾಗಿರಬಹುದು, ಸನ್ನಿವೇಶ ಸಂದರ್ಭಗಳಾಗಿರಬಹುದು, ಅಧಿಕಾರಾದಿಗಳಾಗಿರಬಹುದು. ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಪಡ್ಕೊಳ್ಳೋಕ್ಕೋಸ್ಕರವಾಗಿ ನಿಮಗೆ ಅನುಕೂಲವಾಗಬೇಕು ಅನ್ನುವ ದೃಷ್ಟಿಯಿಂದ ನಾವು ಇಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಇನ್ನೊಂದು ಎರಡನೇ ವಿಶೇಷವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮ. ಆ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ಉಂಗುರ ಏನಿದೆಯಲ್ಲ, ಇದ್ರ ಒಳಗಡೆ ಇರತಕ್ಕಂಥ ಎರಡನೇ ಶಕ್ತಿ ಬಂದು ರುದ್ರಾಕ್ಷೆ. ಮೊದಲನೇದಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಒಂದು ಶಂಖು, ಅದೇ ರೀತಿಯಲ್ಲಿ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತವಾದ ಒಂದು ರುದ್ರಾಕ್ಷೆ ಇದ್ರ ಒಳಗಡೆ ಇರ್ತದೆ. ಮೂರ್ ಈ ಕಾರ್ತವೀರ್ಯಾರ್ಜುನ ಹಾಗೂ ಆ ನಮ್ಮ ತ್ರೈಲೋಕ್ಯ ಮೋಹನಕರ ಗಣಪತಿ ಈ ಕಾಂಬಿನೇಷನ್ನು ಹೋದ ವರ್ಷ ಮಾಡಿದ್ದು ಅದ್ಭುತವಾದಂತಹ ಕಾಂಬಿನೇಷನ್ನು. ಬಹಳಷ್ಟು ಜನ ಕಳ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ಪುನಃ ಪಡ್ಕೊಂಡು, ಹಾಗೂ ಎಲ್ಲ ಕಡೆ ಜಗಳ ಮನಸ್ತಾಪಗಳಾದರೂ ಆಫೀಸ್ಗಳಲ್ಲಿ, ಅಂಗಡಿ ಮುಂಗಟ್ಟುಗಳಲ್ಲಿ, ಮನೆಗಳಲ್ಲಿ, ಹೊರಗಡೆ ಸ್ನೇಹಿತರ ಮಧ್ಯದಲ್ಲಿ ಕಷ್ಟಪಡ್ತಕ್ಕಂಥವ್ರು ಆ ಜನಾಕರ್ಷಣೆ ತುಂಬಾ ಚೆನ್ನಾಗಿ ಆಗಿ ಅದರ ಲಾಭವನ್ನು ಬಹಳಷ್ಟು ಜನ ಪಡ್ಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಈಗ ಮತ್ತೆ ಪುನಃ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಅದು ಎರಡಾಯ್ತು. ಇನ್ನು ಮೂರನೇ ಇರ್ತಕ್ಕಂಥ ದ್ರವ್ಯ ಯಾವುದಪ್ಪ ಒಂದು ಪಾದರಸ. ನಿಮಗೆ ಈ ಉಂಗುರದಲ್ಲಿ ಒಂದು ಸಾಸಿವೆ ಕಾಳಷ್ಟು ಒಂದು ಪಾದರಸ ಇದೆ. ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಪಾದರಸ ಅದು. ಸೊ ನಿಮಗೆ ಆ ಧನಲಕ್ಷ್ಮಿ ಹೋಮದಲ್ಲಿ ಅಭಿಮಂತ್ರಿತ ಪಾದರಸ, ಅದೇ ರೀತಿಯಲ್ಲಿ ಕಾರ್ತವೀರ್ಯಾರ್ಜುನ ಹೋಮದಲ್ಲಿ ಅಭಿಮಂತ್ರಿತ ರುದ್ರಾಕ್ಷೆ ಹಾಗೂ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮದಲ್ಲಿ ಅಭಿಮಂತ್ರಿತವಾದಂತಹ ಶಂಖು, ಒಂದು ಮೀನಿಯಚರ್ ಚಿಕ್ಕದಾದಂತಹ ಒರಿಜಿನಲ್ ಶಂಖು, ಎಲ್ಲ ಒರಿಜಿನಲ್ ನಮ್ಮಲ್ಲಿ. ಸೊ ಇದನ್ನ ಒಂದು ಪಂಚಲೋಹದ ಉಂಗುರದಲ್ಲಿ ಸ ಏನು ಆ ಸೇರಿಸಿಕೊಂಡು ಅದನ್ನ ವಿಶೇಷವಾದ ಇನ್ನೂ ಹೋಮಗಳಿದೆ. ಯಾಕೆಂದ್ರೆ ಯಾವುದೇ ರೀತಿಯಾದಂತಹ ಸರ್ಪದೋಷಗಳಿದ್ರೂ ಪರಿಹಾರವಾಗಬೇಕು ಅಂತ ನಾವು ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಈ ಸಂತಾನ ಇಲ್ಲದಂಥವರಿಗೆ ಸಂತಾನವಾಗಬೇಕು, ಆಲ್ರೆಡಿ ಮಕ್ಕಳಿರ್ತಕ್ಕಂಥವರಿಗೆ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಮಕ್ಕಳು ತುಂಬಾ ಹಠ, ನನ್ನ ಮಾತೇ ಕೆಲವರು ತಂದೆ ತಾಯಿಂದ್ರೆ ಹೇಳ್ತಾರೆ ನನ್ನ ಮಾತು ಕೇಳದೇ ಇಲ್ಲ ನನ್ನ ಮಕ್ಕಳು ಅಂತ ಹೇಳ್ಬಿಟ್ಟು ತುಂಬಾ ಯೋಚನೆ ಮಾಡ್ತಿರ್ತಾರೆ. ಅಲ್ಲೂ ಕೂಡ ಜನಾಕರ್ಷಣೆ ಅವಶ್ಯಕತೆ ಇರ್ತದೆ. ಸಂತಾನ ಗೋಪಾಲ ಕೃಷ್ಣ ಹೋಮದಲ್ಲೂ ಕೂಡ ಅಭಿಮಂತ್ರಿತವಾಗಿರ್ತದೆ ಈ ಉಂಗುರ. ಅಷ್ಟೇ ಅಲ್ಲ, ಇನ್ನೂ ಗುರು ದೋಷ ಇದ್ದವರಿಗೆ ಗುರು ಶಾಂತಿ ಹೋಮ, ಶನಿ ದೋಷ ಇದ್ದವರಿಗೆ ಶನಿ ಶಾಂತಿ ಹೋಮ, ಪ್ಲಸ್ ನವಗ್ರಹ ಶಾಂತಿ ಹೋಮ, ಇದಿಷ್ಟೂ ಹೋಮಗಳನ್ನು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಜ್ಯೇಷ್ಠ ಮಾಸದ ಹುಣ್ಣಿಮೆಯ ದಿವಸ ನಾವು ಮಾಡ್ತಾ ಇದ್ದೇವೆ. ಬೆಳಗ್ಗೆ ಲೈವ್ ಆಗಿ ನೀವು ನಿಮ್ಮ ಹೆಸರು ಸಂಕಲ್ಪ ಆಗೋದು ನೋಡ್ಬೋದು. ನಾನೇ ಬೆಳಗ್ಗೆ ಆರು ಗಂಟೆಗೆ ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು, ಯಾರ್ಯಾರು ನಿಮ್ಮ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತೀರೋ ಅವರೆಲ್ಲರ ಹೆಸರನ್ನು ನಾನೇ ಖುದ್ದು ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಬೆಳಗ್ಗೆ ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು ಎಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ನೀವು. ಹತ್ತುವರೆಯಿಂದ ಲೈವ್ ಹೋಮಗಳು ಸ್ಟಾರ್ಟ್ ಆಗುತ್ತೆ. ಹಾಗೂ ಪ್ರಸಾದಗಳನ್ನ ನಂತರ ಸೋಮವಾರ ದಿವಸ ಬೆಳಗ್ಗೆ, ಯಾಕೆಂದ್ರೆ ಭಾನುವಾರ ನಿಮಗೆ ಇಪ್ಪತ್ತ್ ಮೂರನೇ ತಾರೀಕು ಭಾನುವಾರ ರಜೆ ಇರುತ್ತೆ. ಸೊ ಸೋಮವಾರ ದಿನ ಬೆಳಗ್ಗೆ ಎಲ್ಲರಿಗೂ ಸ್ಪೀಡ್ ಪೋಸ್ಟ್ ಮೂಲಕ ಕಳಿಸ್ಕೊಡ್ತೇವೆ. ಎಲ್ಲಾ ಹೋಮಗಳ ಭಸ್ಮ, ತ್ರೈಲೋಕ್ಯ ಮೋಹನಕರ ಮಹಾಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮಿ ಹೋಮ, ಸಂತಾನ ಗೋಪಾಲಕೃಷ್ಣ ಹೋಮ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ, ಗುರುಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ, ಒಂಬತ್ತು ವಿಧದ ಅದ್ಭುತವಾದಂತಹ ದೇವತಾರಾಧನೆಗಳು. ಅದೆಲ್ಲದೊಂದು ಹೋಮ, ಹೋಮದ ಭಸ್ಮ ಹಾಗೂ ನಾಗಾರಾಧನೆ, ಅರಿಶಿನ ಪ್ರಸಾದ, ಈ ವಿಶೇಷವಾದಂತಹ ಉಂಗುರ, ತ್ರಿಶಕ್ತಿ ಉಂಗುರ ಪ್ರತಿಯೊಬ್ಬರಿಗೂ ಸಹ ಸ್ಪೀಡ್ ಪೋಸ್ಟ್ ನಲ್ಲಿ ನಾವು ಕಳಿಸ್ಕೊಡ್ತೇವೆ. ಸೊ ಸಂಕಲ್ಪ ಸೇವೆಗೆ ಹೆಸರು ಕೊಡ್ತಕ್ಕಂಥವ್ರು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸವನ್ನ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಈ ಹೋಮದ ಖರ್ಚು ವೆಚ್ಚಗಳು ಇತ್ಯಾದಿ ಎಲ್ಲ ಮಾಹಿತಿಗಳು ಸಹ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲೇ ಇರ್ತದೆ. ಏನ್ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೊಂಡ್ರೆ ನಿಮಗೆಲ್ಲ ಮಾಹಿತಿಗಳು ಸಹ ನಿಮಗೆ ಸಿಗಲಿದೆ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಹೆಸರು, ಗೋತ್ರ, ನಕ್ಷತ್ರ, ರಾಶಿ, ವಿಳಾಸ ಎಲ್ಲದನ್ನೂ ಸಹ ವಾಟ್ಸಪ್ ಮಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೆಳಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.